ಎನ್ನ ಕಂದನನ್ನು ಜಯಿಸಲಾರೆ ಬೇಡವಾಡ. ಬಂದ ದಾರಿಯ ಹಿಡಿದು ನೇನು, ಬಂದ ದಾರಿಯ ಹಿಡಿದು ನೇನು ತೆರಳಬಹುದು ನಿನ್ನ ತೆರಳಬಹುದು. ನ್ಯಾಯವೇನೋ ಮೂರ್ಖ ನಿನಗೆ ಈಗ ಗೆಲ್ಲುವುದು. ಎನ್ನ ಕಂದ ಬಂದನೇನು ಜಯಿಸಲಾರೆಯ, ಆ ಜಯಿಸಲಾರೆಯ. ಆಹೋ ಮತಿಯುತನಾದ ಅರ್ಜುನನೇ,
ಅಮ್ಮಯ್ಯ,
ಏನು ನಿನ್ನ ದೌರ್ಜನ್ಯ?
ಏತಕ್ಕೆ ಮಾತೆ?
ಎನ್ನ ಕಂದನೊಡನೆ ಯುದ್ಧ ಮಾಡುವನೆಂದು ಮೈ ಮೇಲೆ ಹೇರಿ ಬರುವೆಯ?
ನಿನ್ನ ಕಂದನು ಪಾಶುಪತಾಸ್ತ್ರವನ್ನು ಪಡೆದ ಪಾರ್ಥನೆಂದು ನೀನು ಹೇಳಲಿಲ್ಲ ಮಾತೆ.
ನೀನು ಹಂತ ಬಲವಂತನೇ?
ಅಂತ ಬಲವಂತನಾದ ಯುದ್ಧಕ್ಕೆ ಬಂದಿರಲು
ಎನ್ನ ಮಗನನ್ನು ಜಯಿಸೋದು ನಿನ್ನಿಂದ ಆಗಲಾರದ ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ನಮೋ ನಮೋ ಜನನಿ ಸೌಖ್ಯಪ್ರದಾಯಿನಿ. ಈ ನಿನ್ನ ಕಂದನಂದು ಇವನಿಗೆ ನಾನು ಬಾಣವಲ್ಲ ಬಿಡಲಿಲ್ಲ. ಇವನಲ್ಲಿ ಇದ್ದ ಗರ್ವ ಖಂಡನವನ್ನು ತ್ರೈಲೋಕ ಧೀರನಂದು ಅರಿಯದ ಎನ್ನ ಬಾಯಿಗೆ ಬಂದದ್ದು ಬರುವನು ಮಾತೇ. ತತ್ಕಾರಣ ಇವನನ್ನು ನಾನು ಬಿಡಲಾರೆನು. ತಕ್ಷಣದ ಅವನ ತಕ್ಷಣದ ಅವನ ಗುಂಡಿಯ ನಂಜಡಲಿಸಿ ಅವನ ಕಂಡವಂ ಕಡಿಯದ ತಗದ ಅವನಿಗೆ ಯಮನಾದ
ಏನು ಭವದಿರುವೆ?
ಅದೇ ನೀನು ಸ್ವಲ್ಪ ದೂರ ನಿಲ್ಲ ಮಾತೆ.
ಎಲ್ಲೋ ಭ್ರಷ್ಟ,
ಜಗನ್ ಅಮ್ಮ ಮಾತೆ, ಹಾಗಲ್ಲ ಮಾತನಾಡಬಾರದು.
ಎಲ್ಲೋ ಭ್ರಷ್ಟನೇ, ಎಲ್ಲೋ ಪಾಪಿಷ್ಟನೇ, ನಿನಗೆ ಇಷ್ಟೊಂದು ಸೆಳವೇ?
ನಿನ್ನ ಮಗನು ಎಷ್ಟರವನು ನನಗೆ ಅಮ್ಮ
ಎಲ್ಲೋ ಹದಮನೆ, ನನ್ನ ಮಗನನ್ನು ಜಯಿಸುವೆಯ?
ಸಹಜವಾಗಿ ಜಯಿಸುವನು.
ನೀನು ಹಂತ ಬಲವಂತನೇ?
ನೀನು ಕೂಡ ನಿನ್ನ ಮಗನ ಕೂಡ ಬಾ, ಅವನನ್ನು ನಾನು ಬಿಡಲಾರನು.
ಎಲ್ಲೋ ಮೂರ್ಖ, ಹೇಳುವನ ಕೇಳು.
ಅಮ್ಮ ಅದೇನು ಮಾತು ಚೆನ್ನಾಗಿ ಹೇಳು.
ಎನ್ನ ಕಂದರಿಗೆ ವೇಮವ ಪಡೆದು ಬಂದಿರುವನು ಕಂದ. ನಿನ್ನ ಕಾರ್ಯವ ನಡೆಯಲಾಗದು, ಸುಮ್ಮನೆ ತೆರಳೋ ಮೋಡ, ಸುಮ್ಮನೆ ತೆರಳೋ. ನ್ಯಾಯವೇನೋ ಮೋಸನೇನೋ ಹೀಗೆ ಗೈಯುವುದೋ? ಎನ್ನ ಕಂದನ ಮೇಲೆ ನಿನ್ನ ಪೌರುಷವನ್ನು ಆ ತೋರುವೇನೋ? ಎಲ್ಲೋ ಭ್ರಷ್ಟ, ಎಲ್ಲೋ ಪಾಪಿಷ್ಟ,
ಅಮ್ಮಯ್ಯ ಮಾತೆ,
ನನ್ನ ಮಗನನ್ನು ಜಯಿಸುವರೆಂದು ಹೋಗುತ್ತಿರುವೆಯ?
ಸಹಜವಾಗಿ ಜಯಿಸಿ ಬರುವನು.
ಈ ಕೋರಿ ಈ ತ್ರಿಶೂಲವನ್ನು ನಿನ್ನ ರುಂಡವನ್ನು ಚೆಂಡಾಡಿ ಬಿಡುವನು ನೋಡು ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ಅಯ್ಯೋ ಶ್ರೀ ಹರಿ, ಇದು ಏನು ಅಪಘಾತವು ತೋರುವುದಲ್ಲ. ನೀನೇ ರಕ್ಷಿತ ದೇವಲೋಕ ಪಾವನಿಯದ ಪಾರ್ವತಿ ದೇವಿ. ಪಾರ್ವತಿ ದೇವಿ ತನ್ನ ಇಕೃತ ಕೋಪದಿಂದ ಎಲ್ಲ ಮೇಲೆ ತನ್ನ ಪತಿಯಾದ ಪರಮೇಶ್ವರ ತ್ರಿಶೂಲವನ್ನು ಬೀಸಿದಳು. ಈಗ ಎಲ್ಲ ಪ್ರಾಣವನ್ನು ಉಳಿಸುವುದು ಅಳಿಸುವುದು ಶ್ರೀಮನ್ನು ನಾರಾಯಣ ಗರುಡವಾಹನ. ಗರುಡವಾಹನ ಗೋವಿಂದ ಗೋಪಾಲ, ಈಗ ಎಲ್ಲ ಪ್ರಾಣವನ್ನು ನೀನೇ ಕಾಯಿದೇವ ಮಹಾನುಭಾವ. ಹಾಗೆ ಎಲ್ಲ ಪ್ರೀತಿಯ ಸತಿ ಮಣಿಯಳಾದ ಉಲಿಚೆ,
ಪ್ರಾಣಕಾಂತ,
ನಿನಗೆ ಅಂತಹ ಮುನಿವರನ ಕೊಟ್ಟ ಶಾಪವು ಇಂದಿಗೆ ವಿಮೋಚನವಾಯಿತು.
ಹಾ,
ಎನಗೆ ಇನ್ನು ಸತಿ ಸುತರನ್ನ ಕಂಡೆನು, ನಾನೇ ಧನ್ಯನು. ಆಹಾ ಶ್ರೀಹರಿ, ಇದು ಏನು ನಿನ್ನ ಮಾಯ? ಎನಗೆ ಸತಿ ಸುತರನ್ನ ದೊರಕದರು ದೇವ ಮಹಾನುಭಾವ.
ಅಹೋ ವೀರನಾದ ಎಲ್ಲ ಕುಮಾರನೇ,
ಅಪ್ಪಯ್ಯ,
ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದೆ. ತಂದೆಯನ್ನ ಮೀರಿಸುವಂತ ಕಂದನು ನೀನು.
ಮೆಚ್ಚಲಬೇಕಪ್ಪಯ್ಯ.
ಎಲ್ಲ ಪುಣ್ಯವೇ ಸರೇ.
ಹೊಲ
ಅಹೋ ಶ್ರೀಕೃಷ್ಣ ಪರಮಾತ್ಮನೇ, ಈ ನನ್ನ ಕಂದನಾದ ನಾಗಾರ್ಜುನನ್ನ ಸಂಹರಿಸಿ ಈತನ ರಕ್ತ ಈತನ ರಕ್ತದಿಂದ ನಮ್ಮ ಜನಕನಾದ ಪಾಂಡುರಾಯನಿಗೆ ಕಂಠ ದರ್ಪಣೆಯನ್ನ ಮಾಡಿ ಆತನ ಆತ್ಮವನ್ನು ಸ್ವರ್ಗಕ್ಕೆ ಸೇರುವನಂತ ಮಾಡುವನನ್ನು ಅಣ್ಣನಾದ ಧರ್ಮನಂದನೆ ವಚನವನ್ನು ಇಟ್ಟಿರುವನು.
ಹೊಲ ಹೊಲ
ಅಯ್ಯೋ, ನನ್ನ ಮುದ್ದು ಕಂದನನ್ನು ನಾನು ಹೇಗೆ ಅಳಿಸಲಿ? ಇದು ಸಾಧ್ಯವಾಗಲಾರದು. ಆದ ಕಾರಣ ಎಲ್ಲದೊಂದು ಭಿನ್ನಪವನ್ನ ಲಾಲಿಸು. ತಂದದ ಆತ್ಮವನ್ನ ಸ್ವರ್ಗಕ್ಕೆ ಕಳಿಸಲಿದ್ದರೆ ನಾನು ನನ್ನ ಪ್ರಾಣವನ್ನು ಬೆಂಕಿಗೆ ಆಹುತಿ ಕೊಡುವನೆಂದು ಅಣ್ಣನಾದ ಧರ್ಮನಂದನಿಗೆ ವಚನವನ್ನ ಕೊಟ್ಟಿರುವನು.
ಹೊಲ ಹೊಲ.
ಎನ್ನನ್ನ ಅಗ್ನಿ ದರ್ಪಣಕ್ಕೆ ಕಳಿಸಿಕೊಡ ದೇವ, ಉಳಿಯಲಾರದು ಎಲ್ಲ ಜೀವ.
ಆವು ಜನಕನಾದ ಕಲಿ ಪ್ರಾರ್ಥನೆಯೇ,
ಅಹೋ ಬಾಲಕನೇ,
ಎನ್ನ ಭಿನ್ನಾಪವನ್ನು ಲಾಲಿಸು, ನನಗೆ ಆಶೀರ್ವಾದವನ್ನು ಮಾಡು.
ಮೇಲಕ್ಕೆ ಕೇಳ ಬಾಲಕ.
ಪಿತಾಮಹನಾದ ಪಾಂಡುರಾಯನ ಮಗನಾದ ನೀನು ಎನ್ನ ಕಂಟಕ ರಕ್ತದಿಂದ ದರ್ಪಣವನ್ನು ನೀಡಿ ಆತನ ಆತ್ಮವನ್ನು ಸ್ವರ್ಗಕ್ಕೆ ಕಳಿಸಿದನಂದು ದೊಡ್ಡಪ್ಪನಾದ ಧರ್ಮನಂದನಿಗೆ ವಚನವನ್ನು ಕೊಟ್ಟಿದ್ದೇನು ತಪ್ಪಲ್ಲ.
ಹೌದ ಬಾಲಕ, ತಿಳಿಯಲಿದ್ದಂಗೆ ವಚನವನ್ನು ಕೊಟ್ಟಿರುವರು.
ಅಹೋ ಪಿತನೇ,
ಅಹೋ ಬಾಲಕನೇ,
ಜನಕನಾದ ನೀನು ನುಡಿದು ವಾಕ್ಯಕ್ಕೆ ಎನ್ನ ಶಿರವನ್ನು ಕತ್ತರಿಸಿ ಪಿತಾಮಹನಾದ ಪಾಂಡುರಾಯನ ಮಗನಾದ ಆತನ ಆತನ ಆತ್ಮಕ್ಕೆ ಸ್ವರ್ಗಕ್ಕೆ ಕಳಿಸುವನ ಪಿತನೇ, ತ್ರೈಲೋಕದ ವೀರಾದ ವೀರನೇ.